ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮಗೆ ಸಾಕಷ್ಟು ಗೊಂದಲಗಳಿರುತ್ತೆ, ಶ್ರೀರಾಮ ನಿಜವಾಗ್ಲೂ ಬೇಟೆಗಾರರೇನಾ ಅನ್ನೋದಕ್ಕೆ. ಈ ಒಂದು ಗೊಂದಲಗಳಿಗೆ ನಾನು ಪರಿಹಾರ ಕೊಡ್ತೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಅನೇಕ ಗೊಂದಲಗಳಿಂದ ವಂಚಿತರಾಗಿರುವಂಥ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ್. ಈಗ ಶುರು ಮಾಡೋಣ. ರಾಮ ವನವಾಸಕ್ಕಿಂತ ಮುಂಚೆ, ಅಂದರೆ ದಶರಥನ ಪುತ್ರ ರಾಮನಾಗಿ ಬೇಟೆಗಾರನಾಗಿರಲ್ಲ. ಅವನು ಯಾವ ಪ್ರಾಣಿ ಪಶು ಪಕ್ಷಿಗಳಿಗೂ ಹಿಂಸೆ ಕೊಡುವಂತನಾಗಿರಲಿಲ್ಲ. ಆದರೆ ರಾಮ ಬೇಟೆಗಾರ ಅಂತ ಯಾಕೆ ಅನ್ಸ್ಕೊತಾನೆ? ಇದಕ್ಕೆ ಹಲವು ಕಾರಣಗಳಿವೆ ಫ್ರೆಂಡ್ಸ್. ಅದರಲ್ಲಿ ಆ ಕಾರಣಕ್ಕೆ ಒಂದು ಸಾಕ್ಷಿ ಕೂಡ ಹೇಳ್ಬೋದು. ಸೀತೆಯು ರಾಮನಿಗೆ ಜಿಂಕೆಯನ್ನು ಕರೆದುಕೊಂಡು ಬಾ ಅಂತ ಹೇಳಿದಾಗ, ಅಂದರೆ ಬಾಣದಿಂದ ಸೆರೆ ಹಿಡಿದು ಕರೆದುಕೊಂಡು ಬಾ ಅಂತ ಹೇಳಿದಾಗ, ರಾಮನು ಆ ಜಿಂಕೆಯನ್ನು ನಿಜವಾದ ಜಿಂಕೆ ಅಂತ ತಿಳ್ಕೊಂಡು ಹೊಡೆಯೋಕೆ ಹೋಗ್ತಾನೆ. ಆಗ ಮಾರೀಚ ಎಂಬ ರಾಕ್ಷಸ ನಿಜ ರೂಪಕ್ಕೆ ಬಂದು ಬಣ್ಣದ ಜಿಂಕೆ ಚಿನ್ನದ ಜಿಂಕೆಯಾಗಿ ಪರಿವರ್ತನೆಯಾದ ವಿಷಯವನ್ನು ಗೊತ್ತಾಗುತ್ತೆ. ಆದರೆ ಈ ಒಂದು ಅರ್ಥದ ಮೇಲೆ ನಾವು ರಾಮರ ಬೇಟೆಗಾರ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇದು ರಾಕ್ಷಸರ ವಂಚನೆಯಿಂದ ಆಗಿದ ಮಾಯೆಯಷ್ಟೇ. ಇನ್ನೊಂದು ಪ್ರಕಾರ ರಾಮ ರಣಬೇಟೆಗಾರನಾಗಿರೋಕ್ಕೆ ಅಂತ ಮೂಲ ರಾಮಾಯಣನೇ ಹೇಳುತ್ತೆ. ಶ್ರೀರಾಮನು ಅವನ ಜೊತೆ ತನ್ನ ತಮ್ಮನಾದ ಲಕ್ಷ್ಮಣನ ಜೊತೆ ಹಲವಾರು ಪ್ರಾಣಿಗಳಿಗೆ ಬೇಟೆಯಾಡಿದ್ದಾನೆ ಅಂತ. ಇದು ನಾವು ನೀವು ಹೇಳ್ತಾ ಇರೋದಲ್ಲ, ರಾಮಾಯಣ ಗ್ರಂಥನೇ ಹೇಳುತ್ತೆ ಇದನ್ನು. ಇದನ್ನು ನಾವು ಒಪ್ಕೊಳ್ಳೇಬೇಕು. ಆದರೆ ಅದೇ ರಾಮಾಯಣ ಗ್ರಂಥನೇ ಹೇಳುತ್ತೆ, ರಾಮ ಯಾವುದೇ ಪ್ರಾಣಿ ಪಶು ಪಕ್ಷಿಗಳಿಗೆ ಹಿಂಸೆ ಕೊಟ್ಟಿಲ್ಲ ಅಂತ. ಇದರ ಅರ್ಥ ಇಷ್ಟೇ ಫ್ರೆಂಡ್ಸ್, ಆ ರಾಮನು ಬೇಟೆಯಾಡಿದ ಪ್ರಾಣಿ ಪಕ್ಷಿಗಳು ನಿಜವಾದ ಪ್ರಾಣಿಗಳಲ್ಲ, ಅವು ಕೇವಲ ಮಾಯೆ. ಕೆಲವೊಂದು ಪ್ರಾಣಿಗಳು ನಿಜವಾಗಿಯೂ ಆದರೂ ಅವುಗಳು ಕೆಟ್ಟ ಆಲೋಚನೆಗಳಿಂದ ತುಂಬಿದ್ವು. ಅವುಗಳಿಗೆ ಮುಕ್ತಿ ಕೊಡಿಸುವ ಸಲುವಾಗಿ ಶ್ರೀರಾಮನ ಅಂತಹ ಕಾರ್ಯವನ್ನು ತೆಗೆದುಕೊಳ್ತಾನೆ. ಹೀಗಾಗಿ ಶ್ರೀರಾಮ ಬೇಟೆಗಾರನು ಕೂಡ ಅನ್ಸ್ಕೊತಾನೆ ಫ್ರೆಂಡ್ಸ್.
ಹಾಗೆ ಶ್ರೀರಾಮ ಒಂದ್ಸರಿ ತನ್ನ ಸೀತೆಯ ಮೇಲೆ ಮಲಗಿರುವಾಗ ಸೀತೆಗೆ ಏನೋ ಒಂಥರ ರಕ್ತದ ಹನಿ ಬೀಳುತ್ತೆ. ಆ ಹನಿ ಬಿದ್ದ ಕಾರಣಕ್ಕಾಗಿ ಸೀತೆಯ ಮೇಲಿನ ವ್ಯಾಮೋಹದ ಕಾರಣ ಕಾಗೆಯನ್ನು ತನ್ನ ಬಾಣದ ಬ್ರಹ್ಮಾಸ್ತ್ರದಿಂದ ರಾಮನು ವಧಿಸುವ ಒಂದು ಕಾರ್ಯವನ್ನು ತೆಗೆದುಕೊಳ್ತಾನೆ. ಈ ಒಂದು ವಿಷಯ ಕೂಡ ಎಲ್ರಿಗೂ ಗೊತ್ತಿದ್ದೇ ಇದೆ. ತದನಂತರವಾಗಿ ಆ ಒಂದು ಕಾಗೆಯನ್ನು ತಾನೇ ಕ್ಷಮಿಸಿ ವರದಾನ ಕೂಡ ಕೊಡ್ತಾನೆ. ಹೀಗೆ ರಾಮನು ಬೇಟೆಗಾರನಾಗಿಸ್ಕೊಂಡ್ರೂ ಅವನ ವ್ಯಕ್ತಿತ್ವ ಗುಣ ಮಾತ್ರ ಅದು ನಮ್ಮ ಇಡೀ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಅದಕ್ಕೆ ಅವರನ್ನು ಪುರುಷೋತ್ತಮ ಅಂತ ಕೂಡ ಕರಿತೀವಿ. ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಶ್ರೀರಾಮರಿಗೆ ಮತ್ತೊಮ್ಮೆ ಪ್ರಣಾಮಗಳನ್ನು ಅರ್ಪಿಸೋಣ. ಜೈ ಶ್ರೀರಾಮ್, ಜೈ ಹನುಮಂತ.